Kudur ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್.
ನವರಾತ್ರಿ ಪ್ರಯುಕ್ತ ಮಾಗಡಿ ತಾಲೂಕು ಕುದೂರು ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀದೇವಿ ದೇವಾಲಯ ಮತ್ತು ಶ್ರೀ ರಾಮಲಿಂಗ ಚೌಡೇಶ್ವರಿ ದೇವಾಲಯದಲ್ಲಿ ಮಂಗಳವಾರ ದೇವರಿಗೆ ಸರಸ್ವತಿ ಅಲಂಕಾರ ಮಾಡಲಾಗಿತ್ತು. ನವರಾತ್ರಿ ಪ್ರಯುಕ್ತ ಕುದೂರಿನ ಶ್ರೀ ಲಕ್ಷ್ಮೀದೇವಿ ದೇವಾಲಯದಲ್ಲಿ ಮಹಿಳಾ ಮಂಡಳಿಯಿಂದ ಪ್ರತಿನಿತ್ಯ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಲಾಗುತ್ತಿದೆ.
नोपशान्तये। नारायणं नमस्कृत्यं नरं चैव नरोत्तमं देवीं सरस्वतीं व्यासं तयो जयं क्रिये। व्यासं वसिष्ठावतारं शक्ते पौत्रमकल्मषं पराशरात्मजं वन्दे शुकतातं तपोनिधिं। व्यासाय विष्णुरूपाय व्यासरूपाय विष्णवे नमो वै ब्रह्मनिधये वासिष्ठाय नमो नमः। अविकाराय शुद्धाय नित्याय परमात्मने सदैकरूपरूपाय विष्णवे सर्वजिष्णवे। यस्य स्मरणमात्रेण जन्म संसारबन्धनात् विमुच्यते नमस्तस्यै विष्णवे प्रभविष्णवे। ॐ नमो विष्णवे प्रभविष्णवे।
ನವರಾತ್ರಿ ಪ್ರಯುಕ್ತ ದೇವಾಲಯದಲ್ಲಿ ಹೆಣ್ಣು ಮಕ್ಕಳಿಗೆ ಕುಮಾರಿ ಪೂಜೆಯನ್ನ ಮಾಡಲಾಗುತ್ತಿದೆ.
ಪ್ರಯುಕ್ತ ರಾಮಲಿಂಗ ಚೌಡೇಶ್ವರಿ ದೇವಾಲಯದಲ್ಲಿ ಮಹಿಳಾ ಮಂಡಳಿಯಿಂದ ವಿಷ್ಣು ಸಹಸ್ರನಾಮ ಮತ್ತು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಲಾಗುತ್ತಿದೆ.
ಜ್ಞಾನದ ಜ್ಞಾನ ವಿಕ್ರಮ ಸರ್ವ ವೇದಾಂತ ಸಂವೇದ್ಯ ಸತ್ಯಾನಂದ ಸ್ವರೂಪಿಣಿ ಲೋಪಾಮುದ್ರಾ ಚಿದಾಲೀಲಾ ಕೃತ ಬ್ರಹ್ಮಾಂಡ ಮಂಡಲ ಅದೃಶ್ಯ ಅದೃಶ್ಯ ವೇದ ವೇದ್ಯ ವೇದವರ್ಜಿತ ಯೋಗಿನಿ ಯೋಗದ ಯೋಗ ಯೋಗಾನಂದ ಯುಗಂಧರ ಇಚ್ಛಾಶಕ್ತಿ ಜ್ಞಾನಶಕ್ತಿ ಕ್ರಿಯಾಶಕ್ತಿ ಸ್ವರೂಪಿಣಿ ಸರ್ವಧಾರ.
ವಾದಿನ್ಯೈ ಸ್ವಾಹ. ಓಂ ಸರಸ್ವತ್ಯೈ ನಮಃ. ಓಂ ನಮೋ ವದವದ ವಾಗ್ವಾದಿನಿ ವಾದಿನ್ಯೈ ಸ್ವಾಹ. ಓಂ ಸರಸ್ವತ್ಯೈ ನಮಃ. ಓಂ ನಮೋ ವದವದ ವಾಗ್ವಾದಿನಿ ವಾದಿನ್ಯೈ ಸ್ವಾಹ. ಓಂ ಸರಸ್ವತ್ಯೈ ನಮಃ. ಓಂ ನಮೋ ವದವದ ವಾಗ್ವಾದಿನಿ ವಾದಿನ್ಯೈ ಸ್ವಾಹ. ಓಂ ಸರಸ್ವತ್ಯೈ ನಮಃ.
ಮಕ್ಕಳು ಕೂಡ ತಂದೆ ತಾಯಿತರಿಗೆ ಸಮಾನವಾದಂತಹ ಗೌರವವನ್ನು ಕೊಡಬೇಕು. ಒಳ್ಳೆ ಗುರುಗಳನ್ನ ಪ್ರೀತಿಸಬೇಕು, ಒಳ್ಳೆ ದೇವರ ನಾಮವನ್ನ ಪ್ರೀತಿಸಬೇಕು, ಒಳ್ಳೆ ಪುಸ್ತಕವನ್ನ ಪ್ರೀತಿಸಿ ಓದಬೇಕು. ಅವಾಗ ಏನಾಗುತ್ತೆ, ನಮ್ಗೆ ಒಳ್ಳೆ ಗುರುಗಳು ಸಿಗ್ತಾರೆ, ಒಳ್ಳೆ ದೇವರ ಅನುಗ್ರಹ ಸಿಗುತ್ತೆ, ಒಳ್ಳೆ ಪುಸ್ತಕದಿಂದ ನಮಗೆ ಒಳ್ಳೆ ಜ್ಞಾನ ಸಿಗುತ್ತೆ. ಹೀಗಾಗಿ ಒಳ್ಳೆಯದನ್ನ ಪ್ರೀತಿಸಿ ಅಂತ ಹೇಳಿ ಈ ಒಂದು ಸಣ್ಣದಾಗಿ ನಿಮ್ಗೆ ಕಿರು ಮಾಹಿತಿಯನ್ನ ಕೊಡ್ತಾ ಎಲ್ಲರಿಗೂ ತಾಯಿ ಅನುಗ್ರಹವಾಗಲಿ ಅಂತ ಹೇಳಿ ಎಲ್ಲರೂ ಕೈ ಮುಂದೆ ನೀಡಿ. ಏನ್ ಮಾಡ್ತೀರಾ ಇವಾಗ? ಸರಸ್ವತಿ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೋಬೇಕು. ಇವತ್ತಿನಿಂದ ನೀವೇನ್ ಮಾಡ್ಬೇಕು, ನಾನು ತಾಯಿ ವಿಶೇಷವಾಗಿ ಈ ಒಂದು ಸರಸ್ವತಿ ದಿವಸದ ಪೂಜಾರಾಧನೆಯಲ್ಲಿ ನಿನಗೋಸ್ಕರವಾಗಿ ನಾನೊಂದು ಸಂಕಲ್ಪವನ್ನ ಮಾಡ್ತಾ ಇದ್ದೇನೆ. ಏನು ಅದು? ನಾನು ಹೆಚ್ಚು ಹೆಚ್ಚು ಓದುತ್ತೇನೆ,
ನಾನು ಹೆಚ್ಚು ಹೆಚ್ಚು ಓದುತ್ತೇನೆ,
ಹೆಚ್ಚು ಹೆಚ್ಚು ಓದಿದ್ದನ್ನ ಜ್ಞಾಪಕದಲ್ಲಿ ಇಟ್ಟುಕೊಳ್ಳುತ್ತೇನೆ.
ಓದಿದ್ದನ್ನ ಜ್ಞಾಪಕದಲ್ಲಿ ಇಟ್ಟುಕೊಳ್ಳುತ್ತೇನೆ.
ಜ್ಞಾಪಕದಲ್ಲಿ ಇಟ್ಟುಕೊಂಡ ಜ್ಞಾನವನ್ನ ಸಕಾಲದಲ್ಲಿ ಉಪಯೋಗಿಸಿ ಉತ್ತಮ ವಿದ್ಯಾವಂತನಾಗಿ ಬುದ್ಧಿವಂತನಾಗಿ ಸಮಾಜಕ್ಕೆ ನನ್ನ ಕಿಂಚಿತ್ ಒಳ್ಳೆಯ ಫಲವನ್ನ ನೀಡುತ್ತೇನೆ.
ಜ್ಞಾಪಕದಲ್ಲಿ ಇಟ್ಟುಕೊಂಡ ಜ್ಞಾನವನ್ನ ಸಕಾಲದಲ್ಲಿ ಉಪಯೋಗಿಸಿ ಉತ್ತಮ ವಿದ್ಯಾವಂತನಾಗಿ ಬುದ್ಧಿವಂತನಾಗಿ ಸಮಾಜಕ್ಕೆ ನನ್ನ ಕಿಂಚಿತ್ ಒಳ್ಳೆಯ ಫಲವನ್ನು ನೀಡುತ್ತೇನೆ.
ಇದು ತಾಯಿ ಸರಸ್ವತಿಯ ಸಾಕ್ಷಿಯಾಗಿ ಹೇಳುತ್ತಿದ್ದೇವೆ.
ಇದು ತಾಯಿ ಸರಸ್ವತಿಯ ಸಾಕ್ಷಿಯಾಗಿ ಹೇಳುತ್ತಿದ್ದೇವೆ.
ಹೇಳಿ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ವಿನಾಯಕಂ ಹೇಮವರ್ಣಂ ಪಾಶಾಂ ಕುಶಧರಂ ವಿಭುಂ ಧ್ಯಾಯೇತ್ ಗಜಾನನಂ ದೇವಂ ಬಾಲಚಂದ್ರಂ ಸಮಪ್ರಭಂ.
ವಿನಾಯಕಂ ಹೇಮವರ್ಣಂ ಪಾಶಾಂ ವಿಭುಂ ಧ್ಯಾಯೇತ್ ದೇವಂ ಬಾಲಚಂದ್ರಂ ಸಮಪ್ರಭಂ.
ಓಂ ಗಂ ಗಣಪತಯೇ ನಮಃ.
ಓಂ ಗಂ ಗಣಪತಯೇ ನಮಃ.
ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾ ವಾಜಿನೀವತಿ ನೀನಾ ಪವಿತ್ರಮತೋ.
ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾ ಈವತಿ ಪವಿತ್ರಮತೋ.
ಓಂ ನಮೋ ವದ ವದ ವಾಗ್ವಾದಿನಿ ವಾದಿನ್ಯೈ ವಾಗ್ದೇವ್ಯೈ ನಮಃ.
ಓಂ ನಮೋ ವದ ವಾಗ್ವಾದಿನಿ ವಾದಿನ್ಯೈ ವಾಗ್ದೇವ್ಯೈ ನಮಃ.
ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ಸಿದ್ಧಿಬುದ್ಧಿಂ ಚ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ ಮಾಡ್ಕೊಳ್ಳಿ.